ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಸೊ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ ಸುಮಾರು ಜನ ಬಹಳಷ್ಟು ಜನ ರೈಲ್ವೆ ಶಿಕ್ಷಕರ ನೇಮಕಾತಿಯಲ್ಲಿ ನಿಮ್ಗಿರುವಂಥ ಕೆಲವು ಗೊಂದಲಗಳ ಬಗ್ಗೆ ಹೇಳ್ತಾ ಇದ್ರಿ. ಸೊ ನಿಮಗೆ ಏನೆಲ್ಲ ಗೊಂದಲಗಳಿದಾವೆ ಅದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಕಮೆಂಟ್ ಅನ್ನು ತಿಳಿಸ್ತಾ ಹೋಗಿ. ಇದೇ ಸ್ಕ್ರೀನಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಉತ್ತರಗಳನ್ನ ಕೊಡ್ತಾ ಹೋಗ್ತೇನೆ. ಅದಷ್ಟೇ ಅಲ್ಲದೆ ನನಗೆ ಬಂದಿರುವಂಥ ಕೆಲವೊಂದು ಪ್ರಮುಖ ಗೊಂದಲಗಳ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡ್ತಾ ಹೋಗ್ತೇನೆ. ಸೊ ನಿಮಗೆ ಏನೆಲ್ಲ ಗೊಂದಲಗಳಿದೆಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಮೊದಲಿಗೆ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಮೊದಲಿಗೆ ನನಗೆ ಬಂದಿರುವಂಥ ಅತಿ ಪ್ರಮುಖವಾಗಿ ಬಂದಿರುವಂಥ ಕೆಲವೊಂದು ಗೊಂದಲಗಳ ಬಗ್ಗೆ, ಕೆಲವೊಂದು ಕ್ವಶನ್ಸ್ ಬಗ್ಗೆ ನಾನು ಹೇಳ್ತಾ ಹೋಗ್ತೇನೆ. ಸೊ ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ರು ಸೊ ಕಮೆಂಟಲ್ಲಿ ನಿಮ್ಮ ಒಂದು ಗೊಂದಲಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗಿ. ಸೊ ಮೊದಲಿಗೆ ನಮಗೆ ಬಂದಿರುವಂಥ ಒಂದು ಪ್ರಮುಖ ಪ್ರಶ್ನೆ ಏನಂತಂದ್ರೆ, ಸರ್ ಕನ್ನಡದಲ್ಲಿ ಪರೀಕ್ಷೆಯನ್ನ ಬರೀಬಹುದಾ ಎನ್ನುವಂಥದ್ದು. ಸೊ ಅವು ಕನ್ನಡದಲ್ಲಿ ಪರೀಕ್ಷೆಯನ್ನು ಬರೆಯೋದಕ್ಕೆ ಚಾನ್ಸ್ ಇಲ್ಲ. ಏನಕ್ಕೆ ಅಂದ್ರೆ ಇದೊಂದು ಸೆಂಟ್ರಲ್ ಎಕ್ಸಾಮಿನೇಷನ್ ಎಕ್ಸಾಮ್ ಇರೋದ್ರಿಂದ ಸೊ ಈ ಎಕ್ಸಾಮ್ನ ನೀವು ಹಿಂದಿ ಅಥವಾ ಇಂಗ್ಲೀಷಲ್ಲಿ ಬರೀಬಹುದು. ಸೊ ಇದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ನೀವು ಕನ್ನಡ ಟೀಚರ್ ಆದರೂ ಸಹ ಅಷ್ಟೇ, ಸೊ ಯಾವುದೇ ಒಬ್ಬ ಟೀಚರ್ ಆಗಿರಲಿ, ಸೊ ಏನು ಯಾವುದೇ ಒಂದು ಎಕ್ಸಾಮ್ ಆದರೂ ಸಹ ಸೆಂಟ್ರಲ್ ಎಕ್ಸಾಮ್ನಲ್ಲಿ ನೀವು ಯಾವುದಕ್ಕೆ ಯಾವ ರೀತಿಯಾಗಿ ಬರೀತಾ ಹೋಗಬೇಕು ಅಂತಂದ್ರೆ, ಸೊ ನಿಮಗೆ ಇಂಗ್ಲೀಷ್ ಮತ್ತೆ ಹಿಂದಿಯಲ್ಲೇ ಬರೀಬೇಕು. ಸೊ ಅದರಿಂದ ಕನ್ನಡದಲ್ಲಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಈಗ ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೋತಾ ಇದ್ದೇನೆ. ಸೊ ಮುಂದಿನ ಪ್ರಶ್ನೆ ಏನಂತಂದ್ರೆ, ನಂಗೆ ಬಂದಂಥ ಅತಿಯಾದ ಹೆಚ್ಚಿನ ಪ್ರಶ್ನೆಗಳು, ಸರ್ ಪರೀಕ್ಷೆಗೆ ಸಿ ಟಿ ಇ ಟಿ ಬೇಕಾ ಅಥವಾ ಕೆ ಟಿ ಇ ಟಿನೂ ಬೇಕಾಗುತ್ತಾ ಎನ್ನುವಂಥದ್ದು. ಸೊ ನಿಮಗೆ ಓದಿನ ಹೋದ ಒಂದು ನೋಟಿಫಿಕೇಶನ್ ನೀವು ಯಾರೆಲ್ಲ ನೋಡಿದ್ರೋ ನಿಮಗೆ ಸಂಪೂರ್ಣವಾಗಿ ಇದ್ರ ಬಗ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊಳ್ತೇನೆ. ಸೊ ಮೊದಲಿಗೆ ಏನಾಗಿತ್ತು ಅಂತಂದ್ರೆ ಸಿ ಟಿ ಇ ಟಿಗೆ ಅವಕಾಶ ಮಾತ್ರ ಕೊಟ್ಟಿದ್ರು, ಸಿ ಟಿ ಇ ಟಿಗೆ ಮಾತ್ರ ಅವಕಾಶವನ್ನ ಕೊಡ್ತೀವಿ, ಸೊ ಬೇರೆದಕ್ಕೆ ಯಾವುದೇ ರೀತಿಯಾಗಿ ಅವಕಾಶ ಇಲ್ಲ ಅಂತಂದ್ರು. ಸೊ ಆಗ ಮುಂದಕ್ಕೆ ಏನಾಯ್ತು, ಅಲ್ಲಿ ಯಾವುದೇ ರೀತಿಯಾಗಿ ಹೆಚ್ಚಿನಾಗಿ ಅಪ್ಲಿಕೇಶನ್ಸ್ ಬರಲಿಲ್ಲ. ಸೊ ಅಪ್ಲಿಕೇಶನ್ಸ್ ಬರದೇ ಇದ್ದಾಗ ಏನ್ ಮಾಡಿದ್ರು, ಸೊ ನೆಕ್ಸ್ಟ್ ಎಲ್ಲಾ ರಾಜ್ಯಗಳಿಗೂ ಟೆಟ್ನ ಒಂದು ಏನ್ ಟೆಟ್ ಇದೆಯೋ ಅದಕ್ಕೆ ಕೂಡ ಅವಕಾಶವನ್ನ ಕೊಡ್ತಾ ಹೋದ್ರು. ಸೊ ಬೇರೆ ಬೇರೆ ರೀತಿಯ ಒಂದು ಟೆಟ್ಗಳಿಗೂ ಸಹ ಅವಕಾಶ ಕೊಡ್ತಾ ಇದೆ. ಈಗ ಆಂಧ್ರಗೆ ಎ ಪಿ ಟೆಟ್ ಆಗಿರ್ಬೋದು, ಕರ್ನಾಟಕಕ್ಕೆ ಕೆ ಟೆಟ್ ಆಗಿರ್ಬೋದು, ಕೇರಳಗೂ ಕೆ ಟೆಟ್ ಇದೆ. ಸೊ ಈ ರೀತಿಯಾಗಿ ಎಲ್ಲಾ ಟೆಟ್ಗಳಿಗೂ ಸಹ ಅವರವರದೇ ಆದಂತಹ ಒಂದು ಟೆಟ್ಗೂ ಸಹ ಒಂದು ಅವಕಾಶವನ್ನ ಕೊಡ್ತಾ ಹೋದ್ರು. ಆದ್ರಿಂದ ಪರೀಕ್ಷೆಗೆ last time C TET K ಟೆಟ್ಗೂ ಎರಡಕ್ಕೂ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಯಾವುದೇ ರೀತಿಯಾಗಿ ಸೊ ಯಾರೆಲ್ಲ ಸೊ ಬರೀ ಈಗ ಕೆ ಟೆಟ್ಟೇ ಬೇಕು ಅಂತ ಹೇಳ್ತಿದಾರೋ, ಸೊ ಸಿ ಟೆಟ್ ಮಾತ್ರ ಬೇಕು ಅಂತ ಹೇಳ್ತಿದಾರೋ, ಸೊ ಈಗ next C and R rules ಬಿಡೋವರೆಗೂ ಅದು ಯಾವುದೇ ರೀತಿಯಾಗಿ ಕಂಪ್ಲೀಟ್ ಆಗಿ ಗೊತ್ತಾಗೋದಿಲ್ಲ. ಸೊ ಮುಂದೆ ನೋಡ್ತಾ ಹೋಗೋಣ. ಮುಂದೆ sir, how many English teachers vacancies are there? Sir ಅಲ್ಲೇ ಹೇಳಿದರೆ ಸಬ್ಜೆಕ್ಟ್ ವೈಸ್ ಇನ್ನ ಯಾವುದೇ ರೀತಿಯಾಗಿ ಬಿಟ್ಟಿಲ್ಲ. ಸೊ ಸಬ್ಜೆಕ್ಟ್ ವೈಸ್ ಬಿಟ್ಟಾಗ ಸಂಪೂರ್ಣವಾಗಿ ನೋಟಿಫಿಕೇಶನ್ ಗೊತ್ತಾಗುತ್ತೆ. ಸೊ ಆಗ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತಾನೆ. ಈಗ ನಿಮಗೆ ಸಮಿತ್ ಪಾಟೀಲ್ ಸರ್ ನಿಮಗೆ ಒಂದು ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತಾ ಇದ್ದೇನೆ. ಇನ್ನ ಯಾವ ಹುದ್ದೆಗಳಿಗೆ ಏನು ಅರ್ಹತೆ? ಸೊ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಸುಮಾರು ಸಲ ಹೇಳಿದ್ದೇನೆ. ಸೊ ಈಗಲೂ ಸಹ ಕಂಪ್ಲೀಟ್ ಆಗಿ ಹೇಳ್ಬಿಡ್ತೇನೆ ಯಾವ್ಯಾವ ಹುದ್ದೆಗಳಿಗೆ ಏನೇನು ಏನೇನು ಅರ್ಹತೆ ಎನ್ನುವಂಥದ್ದು. ಸೊ ನಿಮಗೆ ಕಂಪ್ಲೀಟ್ ಆಗಿ ಇದೊಂದೇ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಕ್ಬಿಡುತ್ತೆ. ಸರಿ, ನಿಮ್ಗೆ ಈಗಾಗಲೇ ಹೇಳಿದರೆ P G T, T G T ಮತ್ತೆ ಪಿ ಎಸ್ ಟಿ ಟೀಚರ್ಸ್ ಇರುವಂಥದ್ದು. ಸೊ ಪಿ ಜಿ ಟಿಗೆ ಯಾವುದೇ ರೀತಿಯಾದಂತಹ ಒಂದು ಟೆಟ್ನ ಅವಶ್ಯಕತೆ ಇರೋದಿಲ್ಲ. ಪಿ ಜಿ ಟಿಗೆ ಹೆಸರಲ್ಲೇ ಇದೆ, ಪಿ ಜಿ ಆಗಿರ್ಬೇಕು, ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿರ್ಬೇಕು, M A, M Com, M A, so ಯಾವ್ದಾದ್ರು ಒಂದು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡು ಬಿ ಎಡ್ ಆಗಿರ್ಬೇಕು.
ಇನ್ನು ಟಿ ಜಿ ಟಿಗೆ ಟ್ರೈನರ್ ಗ್ರಾಜುಯೇಷನ್ ಟೀಚರ್ಸ್ಗೆ ನಿಮಗೆ ಒಂದು ಬಿ ಎಡ್ ಆಗಿರಬೇಕು, ಮತ್ತೆ ಸ್ನಾತಕ ಪದವಿ, ಸ್ನಾತಕ ಪದವಿ ಅಂದರೆ ಬಿ ಎಡ್ ಆಗಿ ಬಿ ಎ ಆಗಿರಲಿ, ಬಿ ಕಾಮ್ ಆಗಿರಲಿ, ಬಿ ಎಸ್ ಸಿ ಆಗಿರಲಿ. ಸೊ ಈ ಒಂದು ಮೂರರಲ್ಲಿ ಒಂದು ಪ ಸ್ನಾತಕ ಪದ ಒಂದು ಪದವಿ ಆಗಿರಬೇಕು, ಅದ್ರ ಜೊತೆಗೆ ಬಿ ಎಡ್ ಆಗಿರಬೇಕು, ಬಿ ಎಡ್ ಜೊತೆಗೆ ಟೆಟ್ ಪತ್ರಿಕೆ ಎರಡಾಗಿರ್ಬೇಕು. ಯಾವುದಕ್ಕೆ? ಟಿ ಜಿ ಟಿಗೆ. ಇನ್ನು ಪಿ ಎಸ್ ಟಿಗೆ ಪಿ ಎಸ್ ಟಿಗೆ ನಿಮಗೆ D Ed last time D ಎಡ್ಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಈ ಬಾರಿ ಏನು ಹೇಳ್ತಿದ್ದಾರೆ, ಸೊ ಬದಲಾವಣೆಗಳು ಮಾಡುವಂಥ ಚಾನ್ಸಸ್ ಇದೆ. ಸೊ ಅಲ್ಲಿ ಪಿ ಎಸ್ ಟಿಗೂ ಸಹ ಏನು ಒಂದು ಡಿಗ್ರಿಯನ್ನ ಮಾಡಿರುವಂಥವ್ರನ್ನ ತಗೋಬೇಕು ಅನ್ನೋ ಒಂದು ಹೋರಾಟ ನಡೀತಾ ಇದೆ. ಸೊ ಆದರೆ ಪಿ ಎಸ್ ಟಿಗೆ ಲಾಸ್ಟ್ ಟೈಮ್ ಡಿ ಎಡ್ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಈ ಬಾರಿ ಸಹ ಡಿ ಎಡ್ಗೆ ಅವರಿಗೆ ಅವಕಾಶ ಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಇನ್ನ ಇದಿಷ್ಟು ಹುದ್ದೆಗಳಿಗೆ ಏನೆಲ್ಲ ಅರ್ಹತೆಗಳಿರ್ಬೇಕು ಅನ್ನೋದು. ಮತ್ತೆ ಅತಿ ಪ್ರಮುಖವಾಗಿ ಏನಂತಂದ್ರೆ ಪಿ ಎಸ್ ಟಿ ಅವ್ರು ಯಾರೆಲ್ಲ ಇದ್ದಾರೋ, ಸೊ ನಿಮಗೆ ಡಿ ಎಡ್ ಆಗಿದ್ರೆ ಸಾಲದು, ಡಿ ಎಡ್ ಜೊತೆಗೆ ನಿಮಗೆ ಟೆಟ್ ಪತ್ರಿಕೆ ಒಂದು ಸಹ ಪಾಸ್ ಆಗಿರಬೇಕು. ಸೊ ಇದಿಷ್ಟು ಹುದ್ದೆಗಳಿಗೆ ಏನೆಲ್ಲ ಅರ್ಹತೆಗಳು ಇರಬೇಕು ಎನ್ನುವಂಥದ್ದು. ಸೊ ನಿಮ್ಗೆ ಇಲ್ಲಿ ಕಂಪ್ಲೀಟ್ ಆಗಿ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅನ್ಕೋತಾ ಇದ್ದೇನೆ. ಇನ್ನು ಮುಂದಿನ ಪ್ರಶ್ನೆ ಏನಾಗಿತ್ತು ಅಂತಂದ್ರೆ ಪರೀಕ್ಷೆ ಹೇಗಿರುತ್ತೆ, ಎಷ್ಟು ಅಂಕಗಳಿಗೆ ಇರುತ್ತೆ ಎನ್ನುವಂಥದ್ದು. ಸೊ ನಿಮ್ಗೆ ಈಗಾಗಲೇ ಹೇಳಿದ್ದೇನೆ ಪರೀಕ್ಷೆಗಳು ಯಾವ್ದಕ್ಕಿರುತ್ತೆ. So P P G T, T G T, P S. So ಕೊನೆ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಿ ಎಸ್ ಟಿ ಅನ್ನ ಕರೆದಾಗ ಅಲ್ಲಿ ನೂರು ಅಂಕಗಳಿಗೆ ಒಂದೇ ಒಂದು ಪತ್ರಿಕೆ ಇತ್ತು. ಸೊ ಆ ನೂರು ಅಂಕದ ಪತ್ರಿಕೆ ನೂರು ಅಂಕಗಳ ಪತ್ರಿಕೆ ಈ ಬಾರಿ ಬದಲಾವಣೆನೂ ಆಗ್ಬೋದು. ಸೊ ನಾನು ಯಾಕೆ ನಿಮಗೆ ಕಂಪ್ಲೀಟ್ ಆಗಿ ನಾನು ಹೇಳ್ತಾ ಇಲ್ಲ ಪಿ ಎಸ್ ಟಿ ಒಂದು ಲಾಸ್ಟ್ ಟೈಮ್ ನೋಟಿಫಿಕೇಶನ್ ಅಂತಂದ್ರೆ ಈ ಬಾರಿ ಎಲ್ಲಾ ಬದಲಾವಣೆ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಅದರಿಂದ P S T, T G T ಮತ್ತೆ ಪಿ ಜಿ ಟಿಗೆ ಏನೆಲ್ಲ ಪರೀಕ್ಷೆಗಳು ನಡೆಯುತ್ತೋ ಆ ಪರೀಕ್ಷೆಗಳು ಅಂಕಗಳು ಎಷ್ಟಿರ್ತವೆ ಅನ್ನೋದು ಸಂಪೂರ್ಣವಾಗಿ ಅಫಿಷಿಯಲ್ ನೋಟಿಫಿಕೇಶನ್ ಅಲ್ಲೇ ಬಿಡ್ತಾ ಹೋಗ್ತಾರೆ. ಸೊ ಅದರಿಂದ ನಾವು ಜನವರಿ ಏಳನೇ ತಾರೀಕುವರೆಗೂ ಕಾಯಬೇಕಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಏನಂತಂದ್ರೆ ಪರೀಕ್ಷೆ ಆಫ್ಲೈನ್ ಅಥವಾ ಆನ್ಲೈನ್ ನಡೆಯುತ್ತೆ ಅಂತ. ಇದು completely C B T exam. C B T ಅಂತಂದ್ರೆ ಕಂಪ್ಯೂಟರ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇದು. ಸೊ ಏನ್ ಮಾಡ್ತಾರೆ ಸರ್, ನೀವೀಗ ಯಾರೆಲ್ಲ ಸೆಂಟ್ರಲ್ ಎಕ್ಸಾಮಿನೇಷನ್ಸ್ ಬರ್ದಿರ್ತೀರೋ, ಸೊ ಎಸ್ ಎಸ್ ಸಿ ಆಗಿರಲಿ, ಸೊ ಒಂದು ಎನ್ ಡಿ ಎ, ಸೊ ಈ ರೀತಿ ಪರೀಕ್ಷೆಗಳನ್ನ ಬರೀಬೇಕಾದ್ರೆ ನೀವು ಯಾವ ರೀತಿ ಬರೀತೀರಿ, ಕಂಪ್ಯೂಟರ್ ಅಲ್ಲಿ ಎಕ್ಸಾಮ್ಸ್ನ ಬರೀತಾ ಹೋಗ್ತೀರಿ. ಸೊ ಆ ರೀತಿಯ ಎಕ್ಸಾಮ್ಸ್ ನೀವು ಇಲ್ಲಿ ಬರೀತಾ ಹೋಗ್ತೀರಿ. ಆನ್ಲೈನ್ ಅಲ್ಲಿ ಎಕ್ಸಾಮ್ಸ್ ಇರ್ತವೆ. ಸೊ ನೀವು ಹೇಗೆ ನೀವು ಆಫ್ಲೈನ್ ಅಲ್ಲಿ ಎಕ್ಸಾಮ್ಸ್ನ ಓ ಎಂ ಆರ್ ಶೀಟ್ ಮುಖಾಂತರ ಟಿಕ್ ಮಾಡ್ತೀರೋ ಅಲ್ಲಿ ಆನ್ಲೈನ್ ಅಲ್ಲಿ ಎಕ್ಸಾಮ್ಸ್ ಇರ್ತವೆ. ಸೊ ಆನ್ಲೈನ್ ಅಲ್ಲಿ ಏನಾದರೂ ಎಕ್ಸಾಮ್ಸ್ನ ಯಾವ ರೀತಿಯಾಗಿ ಬರೀಬೇಕು ಅನ್ನೋದು ನಾನು ಮುಂದೆ ತಿಳಿಸ್ಕೊಡ್ತಾ ಹೋಗ್ತೇನೆ ಮುಂದಿನ ಒಂದು ನೋಟಿಫಿಕೇಶನ್ ಆದ್ಮೇಲೆ. ಇನ್ನು ಅತಿ ತುಂಬಾ ಜನ ಕೇಳ್ತಾರೆ, ಸರ್ ಬೋಧನೆ ಯಾವ ಮಾಧ್ಯಮದಲ್ಲಿ, ನಾವು ಯಾರಿಗೆ ಬೋಧನೆ ಮಾಡಬೇಕು, ನಾವು ಕರ್ನಾಟಕದಲ್ಲಿ ಇದ್ದೀವಿ, ಕರ್ನಾಟಕದಲ್ಲಿರೋರು ಕನ್ನಡದಲ್ಲೇ ಬೋಧನೆ ಮಾಡ ಬೋಧನೆ ಕನ್ನಡದಲ್ಲಿ ಬೋಧನೆ ಮಾಡ್ಬೋದಾ ಎನ್ನುವಂಥದ್ದು. ಸೊ ಈಗ ಒಂದು ಅರ್ಥ ಮಾಡ್ಕೊಳ್ಳಿ, ಇದು central government exam. So central government exam ಅಂತಂದ್ರೆ ನಮಗೆ ಯಾವ ರಾಜ್ಯದಲ್ಲಿ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಸೊ ಯಾವ ರಾಜ್ಯದಲ್ಲಿ ಯಾವ ಒಂದು ಅಲ್ಲಿ ಯಾವ ವಿಷಯಗಳಿರುತ್ತೋ ಆ ವಿಷಯಗಳಿಗೆ ನಾವು ಬೋಧನೆ ಮಾಡ್ತಾ ಹೋಗ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನೀವೀಗ ಕನ್ನಡ ಟೀಚರ್ ಆದ್ರೆ ನಿಮಗೆ ಕರ್ನಾಟಕದಲ್ಲಿ ಅಷ್ಟೇ ಸೀಮಿತ. ಆದರೆ ನೀವು ಸೋಷಿಯಲ್ ಟೀಚರ್ ಆದ್ರೆ ನೀವು ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಸೋಷಿಯಲ್ನ ಇಂಗ್ಲೀಷಲ್ಲೇ ಬೋಧನೆ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಶರಣ್ ಬಸವ ಸರ್, ಸರ್ ನಂದು M S C B Ed ಮತ್ತೆ ಟಿ ಇ ಟಿ ಪೇಪರ್ ಟೂನು ಆಗಿದೆ. ಸೊ ನಾನು ಟಿ ಜಿ ಟಿ ಮತ್ತು ಪಿ ಜಿ ಟಿ ಎರಡಕ್ಕೂ ಅಪ್ಲೈ ಮಾಡ್ಬೋದು. ಸರ್ ನಂದು ಎಮ್ ಎಸ್ ಸಿ ಆಗಿದೆ. Okay, M S C B Ed ಆಗಿದ್ರೆ ನೀವು ಪಿ ಜಿ ಟಿಗೆ ಕ್ವಾಲಿಫೈ, ಪೇಪರ್ ಟು ಕ್ವಾಲಿಫೈ ಆದರೆ ಟಿ ಜಿ ಟಿಗೂ ಕ್ವಾಲಿಫೈ ಸರ್, ಎರಡಕ್ಕೂ ನೀವು ಬರೀಬೋದು.
ಶರಣ್ ಬಸವ ಸರ್, ನೀವು ಎರಡಕ್ಕೂ ನೀವು ಇದಕ್ಕೆ ಅಪ್ಲೈನ ಮಾಡ್ತಾ ಹೋಗ್ಬೋದು. ಸೊ ಬೋಧನೆ ನೀವು ಇಂಗ್ಲೀಷ್ ಮಾಧ್ಯಮದಲ್ಲೇ ಮಾಡಬೇಕಾಗಿರುತ್ತೆ, ಎಕ್ಸ್ ಎಕ್ಸೆಪ್ಟ್ ಯಾರು ಕನ್ನಡ ಅಥವಾ ಉರ್ದು ಈಗ ಬೇರೆ ಬೇರೆ ಅವರೊಂದು ರಾಜ್ಯದ ಭಾಷೆಗಳನ್ನು ಬಿಟ್ಟು ಉಳಿದವರೆಲ್ಲರೂ ಇಂಗ್ ಗಣಿತ ಆಗಿರಲಿ, ವಿಜ್ಞಾನ ಆಗಿರಲಿ, ಸೊ ಪ್ರತಿಯೊಂದು ಸಹ ನೀವು ಆಂಗ್ಲ ಭಾಷೆಯಲ್ಲೇ ಬೋಧನೆ ಮಾಡಬೇಕಾಗಿರುತ್ತೆ. ಇನ್ನು ಮುಂದೆ ಅತಿ ಪ್ರಮುಖವಾಗಿ ನಿಮ್ಗೆ ಬಂದಂಥ ಡೌಟ್ ಏನಂತಂದ್ರೆ ಸಿಲೆಬಸ್ ಏನು, ಯಾವಾಗ ಬಿಡ್ತಾರೆ ಎನ್ನುವಂಥದ್ದು. ಸುಮಾರು ಜನ ನನಗೆ ಕೇಳಿದ್ರೆ ಸರ್ ಸಿಲೆಬಸ್ ಏನು ಯಾವಾಗ ಬಿಡ್ತಾರೆ? ಸೊ ನಾನು ಯಾಕೆ ಸಿಲೆಬಸ್ನ ಕೊಡ್ತಾ ಇಲ್ಲ ಅಂತಂದ್ರೆ ಈ ಬಾರಿ ಸಿಲೆಬಸ್ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಸೊ ಸಿಲೆಬಸ್ ಬದಲಾವಣೆ ಅಂತಂದ್ರೆ ಬದಲಾವಣೆನೂ ಆಗ್ಬೋದು, ಅಪ್ಡೇಟ್ನೂ ಮಾಡ್ಬೋದು. ಸೊ ಅದರಿಂದ ಸಿಲೆಬಸ್ನ ಯಾವಾಗ ಬಿಡ್ತಾರೆ ಅಂತಂದ್ರೆ ಏಳನೇ ತಾರೀಕು ಜನವರಿ ಕಂಪ್ಲೀಟ್ ಆಗಿ ಅಫಿಷಿಯಲ್ ಡೀಟೇಲ್ ನೋಟಿಫಿಕೇಶನ್ ಬರುತ್ತೆ. ಸೊ ಆಗ ನಿಮಗೆ ಸಂಪೂರ್ಣವಾಗಿ ನಾನು ಸಿಲೆಬಸ್ನೇ ಒಂದು ವಿಡಿಯೋ ಮಾಡಿ ಸಂಪೂರ್ಣವಾಗಿ ಬೇರೆ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೇನೆ. ಇನ್ನು ನಿಮಗೆ ಯಾರೆಲ್ಲ ಲೈವ್ ನೋಡ್ತೀರೋ ನಿಮಗೆ ಏನೆಲ್ಲ ಡೌಟ್ಸ್ ಇದ್ರೆ ಕಂಪ್ಲೀಟ್ ಆಗಿ ನೀವು ಡೌಟ್ಸ್ನ ಕಮೆಂಟ್ ಸೆಕ್ಷನ್ ತಿಳಿಸ್ತಾ ಹೋಗಿ, ಕಂಪ್ಲೀಟ್ ಆಗಿ ನಾನು ಉತ್ತರಗಳನ್ನ ಕೊಡ್ತಾ ಹೋಗ್ತೇನೆ. ಇನ್ನು ನೋಟಿಫಿಕೇಶನ್ ಯಾವಾಗ, ಸೊ ನೋಟಿಫಿಕೇಶನ್ ಯಾವಾಗ ಅನ್ನೋದು ಸುಮಾರು ಜನ ಕೇಳಿದ್ರೆ, ಸೊ ನೋಟಿಫಿಕೇಶನ್ ನಿಮಗೆ ಜನವರಿ ಏಳನೇ ತಾರೀಕು ಪ್ರಾರಂಭ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಫೆಬ್ರವರಿ ಆರನೇ ತಾರೀಕುವರೆಗೂ ಸರಿ ಸುಮಾರು ಒಂದು ತಿಂಗಳ ಕಾಲ ನಿಮಗೆ ಸಮಯವನ್ನು ಕೊಡ್ತಾರೆ. ಇದಕ್ಕೆ ಫೀಸ್ ಸಹ ನಾನು ಆಲ್ರೆಡಿ ಹೇಳಿದ್ದೀನಿ. ಎಸ್ ಸಿ ಎಸ್ ಟಿಗೆ ಹೋದ ಬಾರಿ ಇನ್ನೂರ ಐವತ್ತು ರೂಪಾಯಿ ಇತ್ತು, ಅದರ್ಸ್ಗೆ ಐನೂರು ರೂಪಾಯಿ ಇತ್ತು. ನೆಕ್ಸ್ಟ್ ಸೊ ಎರಡಕ್ಕೂ ಅಪ್ಲೈ ಮಾಡಿದ್ರೆ ಎಕ್ಸಾಮ್ ಬೇರೆ ಡೇಟ್ ಇರುತ್ತಾ ಸರ್? ಅದೇ ಹೀಗೆ ಇರುವಂಥ ಒಂದು ಪ್ರಮುಖ ಒಂದು ಪ್ರಶ್ನೆ ಸಮಿತ್ ಸರ್. ಸೊ ಎರಡೂ ಬೇರೆ ಬೇರೆ ಡೇಟಲ್ಲಿ ಇದ್ರೆ ಅಪ್ಲೈ ಮಾಡಿದ್ರೆ ಓಕೆ, ಸೊ ಎರಡೂ ಒಂದೇ ಸಮಯದಲ್ಲಿ ಇರುತ್ತಾ ಅನ್ನೋದು ಒಂದು ಡೌಟು. ಸೊ ಅದನ್ನ ನಾನು ಕ್ಲಾರಿಫೈ ಮಾಡ್ತೀನಿ. ಅಫಿಷಿಯಲ್ ನೋಟಿಫಿಕೇಶನ್ ಬರಬೇಕು. ನೋಟಿಫಿಕೇಶನ್ ಬಂದಾಗ ಟೆಂಟೇಟಿವ್ ಡೇಟ್ಸ್ ಅಂತ ಕೊಟ್ಟಿರ್ತಾರೆ, ಆ ಡೇಟ್ಸ್ ಅಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಎರಡೂ ಎಲ್ಲ ಒಂದೇ ಸಮಯದಲ್ಲಿ ಮಾಡ್ತಾರಾ ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ ಅನ್ನುವಂಥದ್ದು. ಅದಕ್ಕೆ ನಾವು ಅಫಿಷಿಯಲ್ ನೋಟಿಫಿಕೇಶನ್ಗೆ ವೇಟ್ ಮಾಡಲೇಬೇಕು. ನೆಕ್ಸ್ಟ್ ಪರೀಕ್ಷೆ ಯಾವಾಗ ಇರ್ಬೋದು ಎನ್ನುವಂಥದ್ದು. ಸೊ ಪರೀಕ್ಷೆ ನಿಮಗೆ ಒಂದು ಫೆಬ್ರವರಿ ಮುಗಿದಾದ್ಮೇಲೆ ಮೂರು ತಿಂಗಳು ನಿಮಗೆ ಗ್ಯಾಪ್ ಸಿಗುತ್ತೆ. ಸೊ ಮೇ ಅಥವಾ ಏಪ್ರಿಲ್ ಮೇಲಿ ನಿಮಗೆ ಎಕ್ಸಾಮ್ಸ್ ಇರ್ಬೋದು, ಅಥವಾ ಜೂನಲ್ಲಿ ಎಕ್ಸಾಮ್ಸ್ ಇರ್ಬೋದು. ಸೊ ಅದಕ್ಕೂ ಸಹ ನಿಮಗೆ ಟೆಂಟೇಟಿವ್ ಟೈಮ್ ಟೇಬಲ್ ಬರ ಟೆಂಟೇಟಿವ್ ಟೈಮ್ ಟೇಬಲ್ ಬಂದಮೇಲೆ ಕಂಪ್ಲೀಟ್ ಆಗಿ ಪರೀಕ್ಷೆಗಳು ಯಾವ ರೀತಿಯಾಗಿರ್ತವೆ, ಯಾವಾಗಿರ್ತವೆ, ಎಷ್ಟೆಲ್ಲ ಪತ್ರಿಕೆಗಳಿರ್ತವೆ, ಏನೆಲ್ಲ ಸಿಲೆಬಸ್ ಅನ್ನೋದು ಅಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಇವಿ ಇಂಪಾರ್ಟೆಂಟ್ ಆಗಿ ಏನಂತಂದ್ರೆ ಸರ್ ಪರೀಕ್ಷೆ ಕರ್ನಾಟಕದಲ್ಲೇ ಬರಿಬೋದಾ, ರಾಜ್ಯದಲ್ಲೇ ಹುದ್ದೆ ಮಾಡ್ಬೋದಾ ಎನ್ನುವಂಥದ್ದು. ಪರೀಕ್ಷೆನ ಕರ್ನಾಟಕದಲ್ಲೇ ಬರೀಬಹುದು, ಆದರೆ ರಾಜ್ಯದಲ್ಲೇ ಹುದ್ದೆ ಮಾಡ್ಬೋದಾ ಅನ್ನೋದು ನಿಮ್ಮ ವಿಷಯಕ್ಕೆ ಸಂಬಂಧಿಸಿದಾಗಿರುತ್ತೆ. ಏನಕ್ಕೆ ಅಂತಂದ್ರೆ ಮತ್ತೆ ನೀವು ಅಪ್ಲಿಕೇಶನ್ ಅಲ್ಲಿ ಹಾಕುವಂಥ ವಿಧಾನ ಒಂದಾಗಿರುತ್ತೆ. ಸೊ ನೀವು ಅಪ್ಲಿಕೇಶನ್ ಅಲ್ಲಿ ಏನಾದರೂ ನೀವು ಬೇರೆ ಸ್ಟೇಟ್ಗಳಿಗೆ ಹಾಕಿ ಅಥವಾ ನಿಮಗೆ ಹುದ್ದೆಗಳು ಫಾರ್ ಎಕ್ಸಾಂಪಲ್ ಈಗ ಕರ್ನಾಟಕದಲ್ಲಿ ಕಡಿಮೆ ಬಿಟ್ಟಿರ್ತಾರೆ, ಆಂಧ್ರದಲ್ಲಿ ಜಾಸ್ತಿ ಬಿಟ್ಟಿರ್ತಾರೆ, ಆಗೇನ್ ಮಾಡ್ತೀರಾ, ಕರ್ನಾಟಕಕ್ಕಿಂತ ಆಂಧ್ರನ ಚೂಸ್ ಮಾಡ್ಕೋತೀರಾ. ಸೊ ನಿಮಗೆ ನೀವು ಯಾವುದೇ ಒಂದು ರಾಜ್ಯಕ್ಕೆ ಹೋಗ್ಲಿ ಭಾಷೆಯಲ್ಲಿ ಬೋಧನೆ ಮಾಡೋದು ಆಂಗ್ಲ ಭಾಷೆಯಲ್ಲಿ, ಇಂಗ್ಲೀಷ್ ಭಾಷೆಯಲ್ಲಿ ನೀವು ಬೋಧನೆ ಮಾಡಬೇಕಾಗಿರುತ್ತೆ. ಆದರೆ ನಮ್ಮ ರಾಜ್ಯದಲ್ಲೇ ಹುದ್ದೆ ಮಾಡಬೇಕು ಅಂತಂದ್ರೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ, ನಮ್ಮ ರಾಜ್ಯದಲ್ಲೂ ನಾವು ಚೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಹನುಮಂತಪ್ಪ ಸರ್ ಕೇಳ್ತಾರೆ, sir central government requirement sir ಇದು? ಹೌದು ಸರ್, ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ ರಿಕ್ವೈರ್ಮೆಂಟ್ ಇದು. ಸಾವಿರದ ಮೂವತ್ತಾರು ಪೋಸ್ಟ್ ಏನಿದಾವೆ ಕಂಪ್ಲೀಟ್ ಆಗಿ central government central government job save. Sir Kannada ವಿಷಯ ಬೋಧಕ ಹುದ್ದೆಗಳು ಸಹ ಇದರಲ್ಲಿ ಇರುತ್ತವೆ ಸರ್? ಆ ಒಂದು ಕನ್ನಡ ಭಾಷೆ ಬೋಧನೆಗಳು ಹುದ್ದೆಗಳೇ ಇರ್ತವೆ ಅನ್ನೋದಾದ್ರೆ ಕಡಿಮೆ ಹುದ್ದೆಗಳಿರ್ತವೆ, ಆದ್ರೆ ಇರಬಹುದು, ಇರುವಂತ ಚಾನ್ಸಸ್ ಇದಾವೆ. ಏನಕ್ಕೆ ಅಂದ್ರೆ ಆಯಾ ಒಂದು ಇಪ್ಪತ್ತೆರಡು ಅಧಿಕೃತ ಭಾಷೆಗಳಿಗೂ ಸಹ ಬೋಧನೆಯನ್ನು ಮಾಡೋಕ್ಕೆ ಬೇಕಾಗಿರ್ತಾರೆ. ಸೊ ಅದಕ್ಕೂ ಸಹ ಹುದ್ದೆಗಳು ಇರ್ತವೆ. ಸೊ ನೋಟಿಫಿಕೇಶನ್ ಬಿಟ್ಟಾಗ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇದಿಷ್ಟು ಯಾರೆಲ್ಲ ಲೈವ್ ನೋಡ್ತಿದ್ರ ಇಲ್ಲ ಈ ವಿಡಿಯೋಗೊಂದು ಲೈಕ್ನ ನೀಡಿ. ಅದಷ್ಟೇ ಅಲ್ಲದೆ ಸೊ ನಿಮಗೆಲ್ಲ ಏನೆಲ್ಲ ಡೌಟ್ಸ್ ಇದೆಯೋ ನಾನು ಇನ್ನ ಮುಂದಿನ ಐದು ನಿಮಿಷಗಳ ಕಾಲ ಇದೇ ಲೈವಲ್ಲಿ ಇರ್ತೇನೆ. ಸೊ ನಿಮಗೆಲ್ಲ ಏನೆಲ್ಲ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ರಾಜ್ ಸರ್, ನಿಮಗೆ ಕಂಪ್ಲೀಟ್ ಆಗಿ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಕನ್ನಡ ವಿಷಯದ ಬೋಧಕ ಹುದ್ದೆಗಳು ಇರ್ಬೋದು ಸರ್, ಕೊನೆ ಬಾರಿ ನಾಲ್ಕರಿಂದ ಐದು ಹುದ್ದೆಗಳಿತ್ತು. ಸೊ ಅದರಲ್ಲಿ ಈ ಬಾರಿನೂ ಇರಬಹುದು. ಅದರ ನೋಟಿಫಿಕೇಶನ್ ಒಂದು ಬಿಡ್ತಾ ಹೋಗ್ಬೇಕು. ನಿಮ್ಗೀಗ ಪರೀಕ್ಷೆನ ಈಗಾಗಲೇ ಹೇಳಿದ್ರೆ ಇಂಗ್ಲೀಷಲ್ಲೇ ಬರೀಬೇಕಾಗುತ್ತೆ. ಕೊನೆ ಬಾರಿ ಎರಡಕ್ಕೂ ಸಹ ಸಿ ಟೆಟ್ಗೆ ಮತ್ತು ಕೆ ಟೆಟ್ಗೆ ಎರಡಕ್ಕೂ ಸಹ ಪರ್ಮಿಷನ್ನ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅನ್ನೋದನ್ನ ಹೇಳಿದ್ದೇನೆ. ಸಿಲೆಬಸ್ ಏನು ಅನ್ನೋದಾದ್ರೆ ಸಿಲೆಬಸ್ ಬದಲಾವಣೆ ಆಗ್ಬೋದು ಅಥವಾ ಅಪ್ಡೇಟ್ ಮಾಡ್ಬೋದು. ಅದಕ್ಕೆ ನಾವು ಅಫಿಷಿಯಲ್ ನೋಟಿಫಿಕೇಶನ್ ಆಗೋವರೆಗೂ ಕಾಯಲೇಬೇಕು. ಪರೀಕ್ಷೆ ಹೇಗಿರುತ್ತೆ, ಹುದ್ದೆಗಳ ಎಷ್ಟು ಅನ್ನೋದಾದ್ರೆ ಹುದ್ದೆಗಳು ಈಗಾಗಲೇ ಸಾವಿರದ ಮೂವತ್ತಾರು ಹುದ್ದೆಗಳಿದ್ದಾವೆ. ಪರೀಕ್ಷೆ ಹೇಗಿರುತ್ತೆ ಅನ್ನೋದಾದ್ರೆ ಪರೀಕ್ಷೆ ನಿಮಗೆ ತುಂಬ ಸುಲಭವಾಗೇ ಇರುತ್ತೆ. ಸೊ ನಿಮಗೆ ಕಂಪೇರಿಂಗ್ ಟು ನೀವು ಇಂಗ್ಲೀಷ್ನ ಅರ್ಥ ಮಾಡ್ಕೋಬೇಕಷ್ಟೇ, ಬೇಸಿಕ್ ಇಂಗ್ಲೀಷ್ನ ಅರ ಒಂದು ಅರ್ಥ ಮಾಡ್ಕೊಂಡ್ರೆ ಸಾಕು. Sharana Basu sir, exam centre ಎಲ್ಲಿ ಕೊಡ್ಬೋದು? ಎಕ್ಸಾಮ್ ಸೆಂಟರ್ ನಿಮಗೆ ಬೆಂಗಳೂರು ಮತ್ತು ಹುಬ್ಳಿ ಇರುತ್ತೆ ಸರ್. ಇಲ್ಲಾಂದ್ರೆ ಇದು ನಿಮ್ಗೆ ತುಂಬಾ ಅಫಿಷಿಯಲ್ ಆಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮಗೆ ಬೆಂಗಳೂರು ಒಂದೇ ಇರುತ್ತೆ. ಇಲ್ಲಾಂದ್ರೆ ಬೆಂಗಳೂರು ಹುಬ್ಳಿ ಎರಡು ಕೊಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ. ಸೊ ಇದಿಷ್ಟು ನಿಮಗೆ ಬಂದಿರುವಂಥ ಒಂದು ಪ್ರಮುಖ ಡೌಟ್ಸ್ ಅಂತ ಅನ್ಕೋತಾನೆ. ಸೊ ಏನಕ್ಕೆ ಅಂತಂದ್ರೆ ಪದೇ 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 ಇದೇ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಪರೀಕ್ಷೆ ಹೇಗಿರುತ್ತೆ, ಎಷ್ಟು ಹುದ್ದೆಗಳು, ಅಥವಾ ಸಿಲೆಬಸ್ ಏನಿರುತ್ತೆ, ಸಿಲೆಬಸ್ನ ಕಳಿಸಿ, ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅನ್ನೋದು. ಸೊ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಗೊತ್ತಿದೆ ಗೊತ್ತಾಗಿದೆ ಅಂತ ಅನ್ಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಈ ಒಂದು ನೋಟಿಫಿಕೇಶನ್ ಬಿಟ್ಟ ತಕ್ಷಣ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಎಲ್ಲಾ ಉತ್ತರಗಳು ಸಿಗ್ತವೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಸೊ ಏನಕ್ಕೆ ಅಂತಂದ್ರೆ ತುಂಬಾ ಕಮೆಂಟ್ಸ್ ಬರ್ತಿದೆ, ಸೊ ಸರಿಸುಮಾರು ಇನ್ನೂರಿಂದ ಮುನ್ನೂರು ಕಮೆಂಟ್ಸ್ ಬಂದಿದ್ದಾವೆ. ಸೊ ಎಲ್ಲಕ್ಕೂ ಉತ್ತರ ಕೊಡೋ ಬದಲು ಸೊ ಒಂದು ವಿಡಿಯೋ ಮಾಡಿದ್ರೆ ಒಂದು ಅರ್ಥ ಒಂದು ಅರ್ಥಪೂರ್ಣವಾಗಿರುತ್ತೆ ಅನ್ನೋದು ಒಂದು ಉದ್ದೇಶದಿಂದ ವಿಡಿಯೋ ಮಾಡಿರುವಂಥದ್ದು. ಸೊ ಇಲ್ಲೆಲ್ಲ ನಿಮಗೆ ಉತ್ತರ ಒಂದು ಉತ್ತರಗಳು ಸಿಕ್ಕಿದಾವೆ ಅಂತ ಅನ್ಕೊಂಡು ಇಲ್ಲಿಗೆ ನನ್ನ ಹಿಂದಿನ ಲೈವ್ ಕ್ಲಾಸ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.